ಕೈ ಕೆಸರಾದರೆ ಬಾಯಿ ಮೊಸರು, ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಭಟಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡಿದ್ದಿದೆಯಲ್ಲ, ಏನಾಗಿದೆ ನಿನಗೆ?
ಹೇಳಿದ್ನಲ್ಲಪ್ಪ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ ಅಂತ. ಅದಕ್ಕೆ ನೀನು ಹೊಲಕ್ಕೆ ಹೋಗೋದು ಬೇಡಪ್ಪ.
ಬೇಡ. 20 ವರ್ಷಗಳಿಂದ ಯಾವತ್ತು ನನ್ನ ಮುಖನ ನಾನು ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಬದಲಾಗಿ ನಿನ್ನ ಮುಖದಲ್ಲಿ ನನ್ನ ಮುಖವನ್ನು ನೋಡಿ ನಿನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವನು ನಾನು. ಆದ್ರೆ ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ ಮನಸ್ಸಿನಲ್ಲಿ ಏನು ನೋವು ಅಡಗಿದೆ? ಶಂಕರ್, ನೀನಾದ್ರೂ ಹೇಳು ಅಣ್ಣನಿಗೇನಾಯ್ತು ಅಂತ.
ಅಣ್ಣ, ಅದು
ಅಣ್ಣ, ನೀನೇ ಹೇಳ್ಬಿಡಣ್ಣ. ಹೇಳ್ತೀನಪ್ಪ, ಹೇಳ್ತೀನಿ, ನಾನೇ ಹೇಳ್ತೀನಿ. ಏನಿಲ್ಲ ಅರ್ಜುನ, ಅದು ಜೈರಾಜ್ ಸಾವುಕಾರ ಇದ್ದಾನಲ್ಲ, ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನಪ್ಪ. ಆ ಫ್ಯಾಕ್ಟ್ರಿ ಹೋಗ್ಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ 3 ಎಕರೆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಬಿಟ್ಟು ಕೊಡುವುದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಟ್ಟಿ ಮಗ ಅವರ ಆಳಗಳ ಕಡೆಯಿಂದ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ದ. ಆ ಬೇಲಿ ಹಾಕ್ಸೋದನ್ನ ತಡೆಯೋದಕ್ಕೆ ಹೋದ್ರೆ ಅವರ ಆಳಗಳ ಕಡೆಯಿಂದ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾಕೆಲ ಗಿಡಕ್ಕೆ ನನ್ನನ್ನು ಕಟ್ಟಿ ಎಲ್ಲ ಬಾಸುಂಡೆ ಬರುವಾಗ ಬಡಿದು ಬಿಟ್ಟ.
ಆ ಬಂಡು ಬಟ್ಟೆ ಮಗ ಹೇಳಬೇಕಿತ್ತ, ಹಣಕ್ಕೋಸ್ಕರ ಹೆತ್ತ ತಾಯಿ ಅಂತಿರುವ ಭೂತಾಯಿ ಮಾಡ್ಕೊಳಕ ನಾವೇ ನಿನ್ನ ನಾಲ್ಕು ನಿನ್ನ ಕೈಯಿಂದ ಅಲ್ಲಿಗೆ ಎಲ್ಲ ಹೋಗಿ ನಾನು ಹೇಳ್ಬರ್ತೀನಿ.
ಅರ್ಜುನ ನೋಡು, ನಾನು ಶಂಕರ್ ಹೇಳ್ತೀವಿ, ಕೇಳಿದ್ರೆ ಸರಿ, ಇಲ್ಲದೆ ಇದ್ರೆ ನೀನ್ ಹೋಗ್ಬಂದು.
ಹೌದಣ್ಣ, ಅಣ್ಣ ನಾನು ತಿಳಿಸೇ ಬರ್ತೀವಿ. ತಿಳ್ಕೊಂಡ್ರೆ ಸರಿ, ಇಲ್ಲ ಅಂದ್ರ ಕತ್ತಗೆ ಲತ್ತ ಸೆಟ್ ಅಂತ ಹಾಗೆ ನಿನ್ ದಾರಿಗೆ ಬಂತೆ ಹಣ ಬಾರ್ದು.